Hello friends, welcome back to Gruhiniya Kalike. Friends, ಇದನ್ನು ನಾನು ಏಲಕ್ಕಿಯ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ಕೊಡ್ತೀನಿ, ಬನ್ನಿ. ಹಾಗಾದರೆ ನಾವು ಸಿಹಿಯಲ್ಲಿ ಬಳಸುವಂತಹ ಏಲಕ್ಕಿಯಲ್ಲಿ ಏನೇನು ಪ್ರಯೋಜನ ಇದೆ ಅಂತ ನೋಡೋಣವಾ. ನಾವು ಏಲಕ್ಕಿಯನ್ನು ಪ್ರತಿನಿತ್ಯ ಬಳಸ್ತಾ ಬಂದರೆ ಇದು ರಕ್ತ ಪರಿಚಲನೆಯನ್ನು ಸುಧಾರಿಸುತ್ತೆ. ಏಲಕ್ಕಿ ಸೇವನೆಯು ಹೃದಯಕ್ಕೆ ಪ್ರಯೋಜನವಾಗಿದೆ. ರಕ್ತನಾಳದಲ್ಲಿನ ಉರಿಯೂತವನ್ನು ಕಡಿಮೆ ಮಾಡುತ್ತೆ ಮತ್ತು ರಕ್ತ ಪರಿಚಲನೆಯನ್ನು ಸುಧಾರಿಸಲು ಹಾಗೂ ರಕ್ತನಾಳಗಳ ಅಡಚಣೆ ಮತ್ತು ಹೃದಯಾಘಾತದ ಅಪಾಯವನ್ನು ಕಡಿಮೆ ಮಾಡುತ್ತೆ. ಇನ್ನು ತೂಕ ಇಳಿಸುವಲ್ಲಿ ಇದು ಸಹಕಾರಿಯಾಗಿದೆ. ಏಲಕ್ಕಿ ನಿಮ್ಮ ಹೊಟ್ಟೆಯ ಕೊಬ್ಬನ್ನು ಒಂದೇ ರಾತ್ರಿಯಲ್ಲಿ ಕರಗಿಸಲ್ಲ, ಆದರೆ ಏಲಕ್ಕಿಯ ನಿಯಮಿತ ಬಳಕೆಯಿಂದ ನಿಮ್ಮ ಶಕ್ತಿ ಹಾಗೂ ಚಯಾಪಚಯವನ್ನು ಹೆಚ್ಚಿಸುತ್ತದೆ. ಇದು ತೂಕ ನಷ್ಟಕ್ಕೆ ಸಹಾಯವನ್ನು ಮಾಡುತ್ತೆ. ಇನ್ನು ಮೂತ್ರದ ಅಸ್ವಸ್ಥತೆಯನ್ನು ಗುಣಪಡಿಸುತ್ತದೆ. ಏಲಕ್ಕಿಯು ಮೂತ್ರವರ್ಧಕವಾಗಿ ಕೆಲಸ ಮಾಡುತ್ತೆ. ಇದು ನಿಮ್ಮ ಮೂತ್ರಪಿಂಡದ ವ್ಯವಸ್ಥೆಯನ್ನು ಆರೋಗ್ಯವಾಗಿರಿಸಲು ಮೂಲಕ ಇದು ವಿಸರ್ಜನೆಯನ್ನು ಸುಗಮವಾಗಿ ಮಾಡುತ್ತೆ. ಇನ್ನು ಮೂತ್ರದ ಸೋಂಕಿನ ಅಪಾಯವನ್ನು ಸಹ ಇದು ಕಡಿಮೆ ಮಾಡುತ್ತೆ. ಏಲಕ್ಕಿಯು ಜಠರದ ಕಾಯಿಲೆಗಳನ್ನು ತಡೆಯುತ್ತೆ. ಇನ್ನು ನಿದ್ರಾಹೀನತೆಯನ್ನು ಸಹ ಇದು ನಿವಾರಣೆ ಮಾಡುತ್ತೆ. ಮೌತ್ ಫ್ರೆಶ್ನರ್ ಆಗು ಸಹ ಇದನ್ನು ಬಳಕೆ ಮಾಡಲಾಗುತ್ತೆ. ಬಾಯಿಯ ದುರ್ವಾಸನೆ ನಿವಾರಣೆಗೆ ಮತ್ತು ಬಾಯಿಯ ಆರೋಗ್ಯವನ್ನು ಇದು ಸುಧಾರಿಸುತ್ತೆ. ರಕ್ತದೊತ್ತಡವನ್ನು ಸಹ ಇದು ಕಡಿಮೆ ಮಾಡುತ್ತೆ. ಅಧಿಕ ರಕ್ತದೊತ್ತಡದಿಂದ ಬಳಲುತ್ತಿರುವ ವಯಸ್ಕರಿಗೆ ಏಲಕ್ಕಿ ನೀಡೋದ್ರಿಂದ ರಕ್ತದೊತ್ತಡವನ್ನು ಇದು ಕಡಿಮೆ ಮಾಡುತ್ತೆ. ಹೊಟ್ಟೆಯ ಗ್ಯಾಸ್ ವಿರುದ್ಧ ಹೋರಾಡುತ್ತೆ. ಎದೆ ಉರಿಯನ್ನು ಶಮನಗೊಳಿಸುತ್ತೆ. ಇನ್ನು ತಲೆನೋವಿನಿಂದ ತ್ವರಿತ ಉಪಶಮನವನ್ನು ನೀಡುತ್ತೆ. ಹೃದಯಾಘಾತದ ವಿರುದ್ಧ ರಕ್ಷಣೆಯನ್ನು ನೀಡುವಲ್ಲಿ ಏಲಕ್ಕಿ ಸಹಕಾರಿಯಾಗಿದೆ. ಅಸ್ತಮಾ ಮತ್ತು ಕೆಮ್ಮುವಿನ ನಿವಾರಣೆ ಏಲಕ್ಕಿಯಿಂದ ಸಾಧ್ಯ. ಏಲಕ್ಕಿ ಪುಡಿಯನ್ನು ಜೇನಿನೊಂದಿಗೆ ಸೇರಿಸಿ ಪೇಸ್ಟ್ ಮಾಡಿಕೊಂಡು ಈ ಮಿಶ್ರಣದ ನಿಯಮಿತ ಸೇವನೆಯನ್ನು ಮಾಡ್ತಾ ಬಂದರೆ ಕೆಮ್ಮು ಮತ್ತು ಅಸ್ತಮದಿಂದ ಪರಿಹಾರವನ್ನು ಪಡ್ಕೋಬಹುದು. ಹಲ್ಲಿನ ಒಸಡಿನ ತೊಂದರೆ ಹಾಗೂ ಇನ್ಫೆಕ್ಷನಿಂದ ಇದು ರಕ್ಷಿಸುತ್ತೆ. ಧ್ವನಿಗೆ ಉತ್ತಮವಾದ ಮದ್ದು ಏಲಕ್ಕಿ ಅಂತಲೇ ಹೇಳ್ಬೋದು. ಹಾಗಾಗಿ ಗಾಯಕರಿಗೆ ಇದು ವರದಾನವಾಗಿ ಇದೆ. ಇನ್ನು ಬಿಕ್ಕಳಿಕೆಯನ್ನು ದೂರವರಿಸುವಲ್ಲಿ ಇದು ಸಹಾಯವನ್ನು ಮಾಡುತ್ತೆ. ವಾಂತಿಗೆ ಉತ್ತಮ ಪರಿಹಾರ ಏಲಕ್ಕಿ. ಅಲ್ಸರ್ ಸಮಸ್ಯೆಯಿಂದ ಬಳಲುತ್ತಿರುವವರು ಏಲಕ್ಕಿಯನ್ನು ಬಳಸ್ತಾ ಬಂದರೆ ಅಲ್ಸರ್ ಸಹ ನಿವಾರಣೆ ಆಗುತ್ತೆ. ಏಲಕ್ಕಿಯ ಸೇವನೆಯಿಂದ ಹಲವು ರೀತಿಯ ಕ್ಯಾನ್ಸರ್ ತಡೆಗಟ್ಟಬಹುದು. ಸ್ತನ ಕ್ಯಾನ್ಸರ್, ಕರುಳಿನ ಕ್ಯಾನ್ಸರ್ನಂತಹವನ್ನ ತಡೆಗಟ್ಟಬಹುದು. ನೋಡಿದ್ರಲ್ವಾ ಫ್ರೆಂಡ್ಸ್, ಏಲಕ್ಕಿಯಲ್ಲಿ ಎಷ್ಟೊಂದು ಪ್ರಮುಖವಾದ ಅಂಶ ಇದೆ ಅಲ್ವಾ? ಸೊ ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ ಅಲ್ವಾ? ಹೀಗೆ ನನ್ನ gruhiniya kalike ಚಾನಲನ್ನು ನೋಡ್ತಾ ಇರಿ ಫ್ರೆಂಡ್ಸ್. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನಗೆ ಸಪೋರ್ಟನ್ನು ಮಾಡ್ತಾ ಇರಿ. Thank you for watching. Thank you.